Hi, welcome back to my channel. ಒಂದು ಹತ್ತು ನಿಮಿಷ ನಿಮ್ಮ ಹತ್ರ ಟೈಮ್ ಇದ್ದರೆ ಈ ವಿಡಿಯೋನ ನೋಡ್ತೀರಾ. ನನ್ನ ಇಂಟೆನ್ಷನ್ ಇಷ್ಟೇ, ಈ ಒಂದು ಟ್ರೂ ಸ್ಟೋರಿಯಿಂದ ನಿಮ್ಮ ಲೈಫಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಸ್ಟ್ರಗಲ್ ಮಾಡ್ತಾ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಈಗ ಟೈಟಲಲ್ಲಿ ನೀವು ನೋಡಿದ್ದೀರಾ, irregular periods ಅಂದರೆ P C O D, P C O S problem ಇದ್ದವ್ರಿಗೆ ಮಕ್ಕಳಾಗ್ತಲೇ ಇಲ್ಲ, ಮಕ್ಕಳಾಗೋದೇ ಇಲ್ಲ, ಟ್ರೀಟ್ಮೆಂಟ್ ತೊಗೊಳ್ಳೇಬೇಕು, ಈ ಥರ ಎಲ್ಲ ಇದೆ. ಸೊ ನಾನು ಕೂಡ ಇರ್ರೆಗ್ಯುಲರ್ ಪೀರಿಯಡ್ಸನ್ನ ಇಟ್ಕೊಂಡೇನೆ ಯಾವುದೇ ಒಂದೇ ಒಂದು ಮಾತ್ರೆನ ತಗೊಳ್ಳದೆ, ಒಂದೇ ಒಂದು ಹಾಸ್ಪಿಟಲ್ಗೆ ಹೋಗದೆ ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿನೇ ಪ್ರೆಗ್ನೆಂಟ್ ಆಗಿ ಇವತ್ತು ನನ್ನ ಮನೇಲಿ ಮಗಳು ಮಗ ಇಬ್ಬರು ಇದ್ದಾರೆ. ಸೊ ನನ್ನ ಜರ್ನಿನ ನೀವು ನನ್ನ ವ್ಲಾಗ್ ಮೊದಲಿಂದ ನೋಡ್ತಾ ಬರೋರಿಗೆ ಗೊತ್ತಿರುತ್ತೆ, ನನ್ನ ಪರಿಚಯ ಇರುತ್ತೆ. ನನ್ನ ಪರಿಚಯ ನಿಮ್ಗೆ ಇನ್ನೂ ಇಲ್ಲ ಅಂತಂದರೆ ನಾನು Suma, Sumana vlogs in Kannada, ಒಂದಷ್ಟು ದಿನ ಆ್ಯಂಕರ್ ಆಗಿ ವರ್ಕ್ ಮಾಡಿ ಈಗ ಸದ್ಯಕ್ಕೆ ನಂದೇ ಆದ ಒಂದು ಯೂಟ್ಯೂಬ್ ಚಾನಲ್. ಎಸ್, ಮದುವೆ ಆದಾಗ ಅಂದರೆ ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗೋಣ, ನನ್ನ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡಬೇಕು. ಹತ್ತು ವರ್ಷ ಹಿಂದಕ್ಕೆ ಹೋದರೆ ಮದುವೆ ಆದಾಗ ಆಬ್ವಿಯಸ್ಲಿ ಒಂದು ವರ್ಷದ ತನಕ ಯಾರು ಏನು ಕೇಳೋದಿಲ್ಲ, ಏನೋ ಗುಡ್ ನ್ಯೂಸ್ ಏನೋ ಎಂತು ಅಂತ ಅಂದ್ಬಿಟ್ಟು. ಒಂದು ವರ್ಷ ಕಳೆದಿದ್ದ ತಕ್ಷಣ ಎಲ್ಲಿ ಏನು ಗುಡ್ ನ್ಯೂಸ್ ಇಲ್ವಾ ಅಂತ ಈ ಥರ ಒಂದಷ್ಟು ಟಾಕ್ಗಳು ಬರ್ತಲೇ ಇರುತ್ತೆ. ಸೊ ಇದೇ ಥರ ಆ್ಯಂಡ್ ಮನೇಲಿರೋ ದೊಡ್ಡವರು ಹೋಗಿ ಹಾಸ್ಪಿಟಲಿಗೆ ತೋರಿಸ್ಕೊಬನ್ನಿ, ಯಾಕೋ ಏನೋ ಎಂತೋ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಮೊದಲಿಂದಲೂ ನನ್ನ ಪೀರಿಯಡ್ಸ್ ಬಂದು ಎರಡೂವರೆಯಿಂದ ಮೂರು ತಿಂಗಳು ಒಳಗಡೆ ಇರ್ತಿತ್ತು. ಮಿನಿಮಮ್ ಪೀರಿಯಡ್ಸ್ ಬಂದು ಒಂದು ವರ್ಷಕ್ಕೆ ಮೂರು ಮೂರು ಅಥವಾ ನಾಲ್ಕರ ಮೇಲೆ ಇರಬೇಕು ಪೀರಿಯಡ್ಸ್. ಸೊ ನಂದು ಒಂದು ವರ್ಷದಲ್ಲಿ ಒಂದು ನಾಲ್ಕು ಸತಿ ಪೀರಿಯಡ್ಸ್ ಆಗ್ತಾಯಿತ್ತು. ಓಕೆ, ಎಲ್ಲರೂ ಹೀಗೆ ಹೇಳ್ತಾ ಇದ್ದಾರಲ್ಲ ಹಾಸ್ಪಿಟಲ್ಗೆ ಹೋಗ್ಬಿಟ್ಟೆ ಬರೋಣ ಅಂತ ಅಂದ್ಕೊಂಡು ಒಂದು ಮೂರು ತಿಂಗಳು ಟ್ರೀಟ್ಮೆಂಟ್. ಆ ಮೂರು ತಿಂಗಳಲ್ಲಿ ಹಾಸ್ಪಿಟಲ್ ಅಂತಂದರೆ ಹಿಂಸೆ, ಇರಿಟೇಟ್, ಒಂಥರ ಒಂಥರ ತುಂಬಾ ಮೆಂಟಲಿ ಟಾರ್ಚರ್ ಅನ್ನೋ ರೀತಿನಲ್ಲಿ ಅನ್ನಿಸ್ಬಿಡ್ತಿತ್ತು ನನಗೆ. ಅಂದರೆ ಇನ್ ಒಂದು ತಿಂಗಳಿಗೆ ಒಂದು ಇಂಜೆಕ್ಷನ್ ಅಂತ ಕೊಡೋರು, ಏನೇನೋ ಚೆಕಪ್ ಆದಂತೆ ಇದಂತೆ ಅಂತ ಇರಿಟೇಟ್ ಅಂತ ಅನಿಸ್ತಿತ್ತು. ಮತ್ತು ಟ್ಯಾಬ್ಲೆಟ್ಸು ಎಷ್ಟೋ ಸತಿ ಆ ಟ್ಯಾಬ್ಲೆಟ್ಸ್ ತೊಗೋಬೇಕಾದ್ರೆ ಅಳ್ತಾ ತೊಗೊಂಡಿದ್ದೀನಿ. ಸೊ ಈ ಥರ ಆದಾಗ ನನ್ನ ಹಸ್ಬೆಂಡ್ ಹೇಳಿದ್ದು ಒಂದೇ ಮಾತು, ನಿನಗಿದು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ ಅಲ್ವಾ, ನಮಗೆ ಮಕ್ಕಳಾಗೋದು ನಮ್ಮ ಮನೇಲಿ ಬರ್ದಿದ್ರೆ ಆಗುತ್ತೆ, ಸೊ ಹಾಸ್ಪಿಟಲ್ ಏನು ಬೇಡ, ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಇನ್ ಕೇಸ್ ನಿನಗೆ ನಾನು ಮಗು, ನನಗೆ ನೀನು ಮಗು ಅಂತ ಇದೊಂದು ಮಾತು ಹೇಳಿದ್ರು. ಸೊ ನಾವು ಡಿಸೈಡ್ ಆದ್ವಿ, ಓಕೆ ನಮಗೆ ಆಗೋ ಅಂಥ ಚಾನ್ಸ್ ಇದ್ದರೆ, ದೇವರ ಆಶೀರ್ವಾದ ಇದ್ದರೆ ಆಗಲಿ, ಇಲ್ಲ ಅಂತಂದರೆ ಬೇಡ ಅಂತ.
ನಾವೇನು ಮಾಡ್ತಾ ಇದ್ದೀವಿ, ಹಗಲು ರಾತ್ರಿ ಜೀವನದ ಬಗ್ಗೆ ಯೋಚನೆ ಮಾಡಿಕೊಂಡು ಬೆಳಗಾದರೆ ಅರಿಬಿರಿಲಿ ವರ್ಕ್ ಅಂತ ಅಂದ್ಕೊಂಡು ಆ ವರ್ಕಿನ ಪ್ರೆಷರು, ಫ್ಯಾಮಿಲಿ ಪ್ರೆಷರು, ಇದೆಲ್ಲ ಪ್ರೆಷರ್ ಇಟ್ಕೊಂಡು ಮಕ್ಕಳಾಗ್ತಾ ಇಲ್ಲ, ಆರೋಗ್ಯ ಸರಿ ಇಲ್ಲ, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಹಾಸ್ಪಿಟಲಿಗೆ ದುಡ್ದಿದ್ದ ದುಡ್ಡನ್ನೆಲ್ಲ ತೊಗೊಂಡೋಗಿ ಕಟ್ತಾ ಇದ್ದೀವಿ. ನಮ್ಮ lifestyle ಹೇಗಿರಬೇಕು, ನಮ್ಮ lifestyle ಹೇಗೆ ಮಾಡ್ತಾ ಇರೋದು, ನಮ್ಮ ಪೂರ್ವಜರೆಲ್ಲ ಯಾವ ರೀತಿ ಲೈಫನ್ನು ಸ್ಪೆಂಡ್ ಮಾಡಿದ್ರು, ಅದರಲ್ಲಿ ನಾವು ಏನನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಗಮನ ಇಲ್ಲ. ಸಾವಿರಾರು ರೂಪಾಯಿ ಕೊಟ್ಟು ಈ ಥರ ಮಾತ್ರೆಗಳನ್ನು ತಿನ್ನೋದ್ರ ಬದಲಿಗೆ ನಮ್ಮ ಜೀವನದ ಶೈಲಿನ ನಾವು ಬದಲಾವಣೆ ಮಾಡ್ಕೊಳ್ಬೇಕು.
ಅದಾದಮೇಲೆ ನನ್ನ ಹಸ್ಬೆಂಡ್ ಬಿಸ್ನೆಸ್ ಮಾಡ್ತಾ ಇದ್ದಿದ್ದ ಕಡೆ ನಾವು ಶಿಫ್ಟ್ ಆದ್ವಿ. ಸೊ ಹೀಗೆ ಒಂದು I thought ನನಗೆ ಬಂದಿದ್ದು ಸ್ವಲ್ಪ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋಣ, ಮಾಡಿಕೊಂಡು ನೋಡೋಣ ಏನಾಗ್ಬೋದು, ಏನು ಚೇಂಜಸ್ಸು ಅಂತ. ಆ್ಯಂಡ್ ಹೆಲ್ತ್ ಕಾನ್ಷಿಯಸ್ ಇಂದಲೂ ಅಷ್ಟೇ. ಏನು ಮಾಡಿದ್ವಪ್ಪ ಅಂತಂದರೆ, ನಾವು ಇದ್ದಿದ್ದು ಥರ್ಡ್ ಫ್ಲೋರಲ್ಲಿ. ಸೊ ಸ್ಟೆಪ್ಸ್ ಹತ್ತಿ ಇಳೋದು ಒಂದು ಐವತ್ತರವತ್ತು ಸ್ಟೆಪ್ಸ್ ಹತ್ತಿ ಇಳಿಯೋದು ಇರ್ತಿತ್ತು. ಅದ್ರ ಜೊತೆಗೆ ಬೆಳಗ್ಗೆ ಎದ್ದಿದ್ದ ತಕ್ಷಣ ಒಂದು ಎರಡು ಕಿಲೋಮೀಟ್ರ್ ಹೋಗೋಕ್ಕೆ ಬರೋಕ್ಕೆ ಎರಡು ಕಿಲೋಮೀಟರ್, ಟೋಟಲ್ ನಾಲ್ಕು ಕಿಲೋಮೀಟರ್ ನಾವು ವಾಕ್ ಮಾಡ್ತಾ ಇದ್ವಿ. ಇನ್ ಏನು ಗೊತ್ತಾ, ನೀವು ಎಕ್ಸಸೈಸ್ ಮಾಡೋದು ನಿಮ್ಮ ಕೈಲಿ ಆಗಿಲ್ಲ ಅಂತ ಅಂದ್ರೂ ಅಟ್ಲೀಸ್ಟ್ ಈ ವಾಕ್ ಅನ್ನೋದೇನಿದೆ ಇದನ್ನು ಕಂಪಲ್ಸರಿ ನೀವು ವಾಕ್ ಮಾಡೋದ್ರಿಂದ ನಿಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ನೀವು ಮತ್ತು ನಿಮ್ಮ ಹಸ್ಬೆಂಡ್ ಮಾತಾಡಿಕೊಂಡು ಒಬ್ರಿಗೊಬ್ರು ಒಂದು ಫ್ರೆಂಡ್ಲಿ ವೇನಲ್ಲಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಬರ್ತಾ ಇದ್ದಾಗ ನಿಮ್ಮಲ್ಲಿ ಆ ಒಂದು ಪಾಸಿಟಿವ್ ಏನು ಹ್ಯಾಪಿ ಹಾರ್ಮೋನ್ಸ್ ಏನಿರುತ್ತೆ ಅದು ಬಿಡುತ್ತೆ. ನಿಮ್ಮನ್ನು ನೀವು ಇನ್ನಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನು ನೀವು ಒಬ್ರಿಗೊಬ್ರು ಟೈಮ್ ಕೊಟ್ಟಾಗ ಇನ್ನೂ ಹೆಚ್ಚಿಗೆ ಬಾಂಡಿಂಗ್ ಬೆಳೆಯೋದಕ್ಕೆ ಇದೆಲ್ಲವಕ್ಕೂ ಕೂಡ ಈ ವಾಕ್ ಅನ್ನೋದು ತುಂಬ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಾಕ್ ಮಾಡ್ತಾ ಇದ್ವಿ. ವಾಕ್ ಮಾಡ್ಕೊಂಡು ಮನೆಗೆ ಬಂದಮೇಲೆ ಮನೆಯಲ್ಲಿ ಏನು ಫ್ರೂಟ್ ಇರುತ್ತೆ ಅದರಿಂದ ಫ್ರೆಶ್ ಫ್ರೂಟ್ ಜ್ಯೂಸ್ ಮಾಡಿಕೊಂಡು ಕುಡಿದು, ಅದಾದಮೇಲೆ ಹತ್ತು ಹತ್ತೂವರೆ ಒಳಗಡೆನೆ ಬ್ರೇಕ್ಫಾಸ್ಟ್ ಆಗ್ತಿತ್ತು. ಮತ್ತು ಎರಡು ಗಂಟೆ ಒಳಗಡೆ ಟಿಫನ್ ಸಾರಿ ಊಟ ಆಗ್ತಿತ್ತು. ಮತ್ತು ಮಿಡಲಲ್ಲಿ ಏನೇ ಸ್ನ್ಯಾಕ್ಸ್ ತಿನ್ಬೇಕಂತ ಅಂದ್ರೂ ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ ಸ್ನ್ಯಾಕ್ಸ್ ಅಂತ ಅಂದರೆ, ಏನಾದರೂ ಒಂದು ಸ್ನ್ಯಾಕ್ಸ್ ಏನಾದರೂ ತೊಗೊಳ್ತಿದ್ವಿ. ಮತ್ತು ನಾರ್ಮಲ್ ರಾತ್ರಿ ಊಟ. ಸೊ ಇದೇ ಥರ ಒಂದು ಮೂರು ತಿಂಗಳು ನಮ್ಮದು ಏನೋ ಲೈಫ್ ಸೈಕಲ್ ಹೋಗ್ತಾ ಇತ್ತು. ಸೊ ನಾಲ್ಕನೇ ತಿಂಗಳು ಯಾಕೋ ನಂದು ಪೀರಿಯಡ್ಸ್ ಈ ಸತಿ ಆಗಲೇ ಇಲ್ವಲ್ಲ ಅಂತ ಡೌಟ್ ಬಂದು ನಾನು ಚೆಕ್ ಮಾಡಿಕೊಂಡಾಗ, ನೀವು ನಂಬ್ತಿರೋ ಇಲ್ವೋ, ಆ ಒಂದು ಎರಡು ಲೈನ್ ಬಂದಿದ್ದನ್ನು ನೋಡಿದಾಗ ಆ್ಯಕ್ಚುಲಿ ನಾನು ಚೆಕ್ ಮಾಡ್ಕೊಳ್ಳೋಕೆ ಏ ಬಿಡು ಒಂದು ಇರ್ರೆಗ್ಯುಲರ್ ಅಲ್ವಾ, ಸೊ ಇದೇನು ಸ್ವಲ್ಪ ಎಕ್ಸ್ಟೆಂಡ್ ಆಗಿದೆ ಅಂದ್ಕೊಂಡು ಇದಾದೆ. ಬಟ್ ಹೋಗ್ಲಿ ಇನ್ನೊಂದು ಸತಿ ನೋಡೋಣ, ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದಾಗ ನನಗೆ ಒಂದು ಹ್ಯಾಪಿ ನ್ಯೂಸ್ ಕಾಣಿಸ್ತು. ಎಸ್, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಸೊ ಎಷ್ಟು ಖುಷಿ ಅಂತ ಅಂದರೆ, ಅದಾದಮೇಲೆ ಮತ್ತೆ ತಿರ್ಗಾ ನಾವು ಅಂದ್ಕೊಂಡ್ವಿ ಓಕೆ ಒಬ್ಬಳೇ ಮಗಳು ಸಾಕು ಅಂತ ಅಂದ್ಕೊಂಡು, ಮತ್ತು ನಂದು irregular periods ಇತ್ತಲ್ಲ, ಸೊ ಏನು ನಾನೇನು ಬೇಗ ಕನ್ಸೀವ್ ಆಗಲ್ಲ ಅಂತ ಅಂದ್ಕೊಂಡು, ಸೊ ನಾವು ಯಾವುದೇ ಏನು ಆ ಮಿಡಲಲ್ಲಿ ಯಾವುದೇ ರೀತಿಯಾದಂತಹ ಬೇಡ ಅಂದ್ಕೊಂಡು ಟ್ಯಾಬ್ಲೆಟ್ಸ್ ತೊಗೊಳೋದು ಮತ್ತೊಂದು ಈ ಥರ ಏನೂ ಮಾಡಿಲ್ಲ. ಟು ಬಿ ಆನೆಸ್ಟ್ ಏನೂ ಮಾಡಿಲ್ಲ. ಅವಳಿಗೆ ಯಾವಾಗ ಏಳೆಂಟು ಏ ಆರು ವರ್ಷ ಆಯಿತು ಆವಾಗ ಅಂದ್ಕೊಂಡ್ವಿ ಓಕೆ ಇಬ್ಬರು ಇದ್ರೆ, ಆಮೇಲೆ ಅವಳಿಗೂ ಒಬ್ಬಳೇ ಅಂತ ಅನ್ನೋದೊಂದು ಏನು ಅವಳಿಗೆ ಒಂಥರ ನನ್ಗೆ ಯಾರೂ ಇಲ್ಲ ಅನ್ನೋ ಫೀಲ್ ಬರಬಾರ್ದು, ಇಬ್ಬರು ಮಕ್ಕಳು ಬೇಕು ಅಂತಂದಾಗ ಮತ್ತೆ ಯಥಾ ಪ್ರಕಾರ. ಯಾಕೆಂತಂದರೆ ಅಲ್ಲಿಂದ ಈ ಕಡೆಗೆ ಸ್ವಲ್ಪ lifestyle ಕೂಡ ಚೇಂಜ್ ಆಯಿತು, ಮತ್ತು ನಮ್ಮ ಬ್ಯುಸಿ ಕೆಲಸ ಅದು ಇದು ಅಂತ ಅಂದ್ಕೊಂಡು. ಸೊ ಅದಾದಮೇಲೆ ಒಂದೆರಡು ಸತಿ ಮಿಸ್ಕ್ಯಾರೇಜ್ ಆಯಿತು. ಅಂದರೆ ಐದನೇ ವಾರದಲ್ಲಿ ಇದ್ದಾಗ, ಆರನೇ ವಾರದಲ್ಲಿ ಇದ್ದಾಗ. ಇದಕ್ಕೆ ರೀಸನ್ ಏನಪ್ಪ ಅಂತ ಅಂದರೆ, ನಾನು ಮೊದಲೇ ಹೇಳಿದಾಗೆ ನಮ್ಮ lifestyle ಹಾಗೆಯೇ ಏನು ನಮ್ಮ ನಾವು ತೊಗೊಳ್ತಾ ಇರೋ ಫುಡ್ಡು ನಮ್ಮ ಬಾಡಿಗೆ ಕರೆಕ್ಟ್ ಆಗ್ತಾ ಇಲ್ಲ. ಸೊ ಪ್ರತಿ ವರ್ಷದ ವರ್ಷದಿಂದ ವರ್ಷಕ್ಕೆ ನಮ್ಮ ಬಾಡಿಲಿ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಆಮೇಲೆ ಒತ್ತಡ ಇರಬಾರ್ದು, ಫ್ರಸ್ಟ್ರೇಷನ್ ಇರಬಾರ್ದು ಇರಬಾರ್ದು. ಈಗಿನವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಪ್ರತಿ ಒಂದೊಂದೂ ಫ್ರಸ್ಟ್ರೇಷನ್, ಪ್ರತಿ ಒಂದೊಂದು. ಸೊ ಹಾಗಾಗಿ ಒಂದೆರಡು ಸತಿ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಸತಿ ಒಂದು ಐದು ಆರನೇ ವಾರ ಇತ್ತು. ಆವಾಗ ಅದು ಆ ಟೈಮ್ ಸ್ವಲ್ಪ ನಮಗೂ ಫ್ಯಾಮಿಲಿನಲ್ಲಿ ಒಂಚೂರು ಏನು ಸ್ವಲ್ಪ ಪ್ರಾಬ್ಲಮ್ಸ್ ಅಂತ ಅಂದ್ಬಿಟ್ಟು ಅದನ್ನ ಆ ಒಂದು ಟೆನ್ಷನ್ನು, ಸೊ ಮೇ ಬಿ ಅದು ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಮತ್ತೆ last two thousand two thousand twenty ಫೋರಲ್ಲಿ five six week ಇತ್ತು. ಸೊ ಅದು ಅಷ್ಟೇ. ಅದು ಅನ್ಫಾರ್ಚುನೇಟ್ಲಿ ಅಂದರೆ ಇದನ್ನು ನಾವು ಏನು ಅನ್ಕೋಬೇಕಂತ ಅಂದರೆ, ನಾ ನಾನು ಅನ್ಕೊಂಡಿರೋದು, ನಾನು ನಂಬೋದು, ಈ ಕರ್ಮ ಅಂತ ಅನ್ನೋದೇನಿರುತ್ತೆ, ನಾವು ಯಾವ್ದು ಯಾವ್ದು ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿರ್ತೀವಿ, ಸೊ ಅದನ್ನು ಈ ಜನ್ಮದಲ್ಲಿ ನಾವು ಪ್ಯೂರಿಫೈ ಆಗಿ ಬರಬೇಕು. I mean ಈಗ ನಾವು ಸರಿ ಇದ್ದೀವಿ, ನಾವು ಒಳ್ಳೇದು ಮಾಡ್ತಾ ಇದ್ದೀವಿ, ದೇವರಿಗೆ ಒಳ್ಳೆ ರೀತಿನಲ್ಲಿ ಇದ್ದೀವಿ ಅಂತ ಅಂದಾಗ, ಸೊ ನನ್ನನ್ನು ನನ್ನಲ್ಲಿ ಇದ್ದಂಥ ಹಿಂದಿನ ಜನ್ಮದ ಏನು ಉಳಿದಿರುತ್ತೆ ಅದನ್ನು ಈ ಜನ್ಮದಲ್ಲೇ ಆ ನೋವು ಅದೆಲ್ಲವನ್ನು ಪ್ಯೂರಿಫೈ ಮಾಡಿಬಿಟ್ಟು ಅದಾದಮೇಲೆ ಅವರು ಒಳ್ಳೇದು ಕೊಡ್ತಾ ಹೋಗ್ತಾರೆ. ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಸೊ ಇದೇ ನನ್ನ ಲೈಫಲ್ಲೂ ಆಗಿದ್ದು. ಅದಾದ ಮೇಲೆ ಇಲ್ಲಿ ತನಕಲೂ ಯಾವುದೇ ಒಂದು ಮೆಡಿಸನ್ನು, ಯಾವುದೇ ಒಂದು ಟ್ಯಾಬ್ಲೆಟ್ಸ್ ತಗೊಳ್ಳಿಲ್ಲ. ತುಂಬ ಜನ ಹೇಳಿದ್ರು ಹಾಸ್ಪಿಟಲಿಗೆ ತೋರಿಸೋದಲ್ವಾ, ಹಾಸ್ಪಿಟಲಿಗೆ ತೋರಿಸಿ ಅಂತ. ಬಟ್ ನನಗೆ ಗೊತ್ತಿತ್ತು ಹಾಸ್ಪಿಟಲ್ಗೆ ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಏನು ನಾವು ಚೇಂಜಸ್ ಮಾಡ್ಕೋಬೇಕು, ಏನನ್ನು ನಾವು ಅಳವಡಿಸ್ಕೊಳ್ಬೇಕು, ಇದೆಲ್ಲವೂ ಕೂಡ ನಮ್ಮಲ್ಲೇ ಇರುತ್ತೆ. ಸೊ ಹಾಗಾಗಿ ನಾನು ಏನೇನೇನೆಲ್ಲ ಚೇಂಜ್ ಮಾಡ್ಕೋಬೇಕು, ಮತ್ತು ಈಗ ಸ್ಟ್ರಿಕ್ಟಾಗಿ ನನಗೆ ಇಲ್ಲ, ಈ ವರ್ಷ ನನಗೆ ಕನ್ಸೀವ್ ಆಗಲೇಬೇಕು, ಒಂದು ಒಳ್ಳೆ ಮಗುನ ನನಗೆ ನನಗೆ ಬರಲೇಬೇಕು ಅಂತ ಅಂದ್ಕೊಂಡು ನಾನು ಭಗವಂತನ ತುಂಬ ಅಂದರೆ ತುಂಬಾ ಬಿಲೀವ್ ಮಾಡ್ತೀನಿ, ತುಂಬಾ ನಂಬುತ್ತೀನಿ. ಸೊ ಅವ್ರ ಹತ್ರ ನಾನು ಕೇಳಿದ್ದಿಷ್ಟೇ, ನನಗೆ ನನ್ನ ನನ್ನ ಅತ್ತೆ ಅವ್ರಿಗೆ ತುಂಬಾ ಆಸೆ, ಮತ್ತು ಆಮೇಲೆ ನನ್ನ ಮಗಳಿಗೆ, ಸೊ ಹಾಗೆಯೇ ನಮ್ಮ ಮನೆಗೆ ಇನ್ನೊಂದು ಮಗು ಬಂದರೆ ಚೆನ್ನಾಗಿ ಇರುತ್ತೆ ಅಂದ್ಕೊಂಡು ವ್ರತನ ಮಾಡಿದೆ. ಮತ್ತು ಆಮೇಲೆ ನನ್ನನ್ನು ನಾನು ಎಷ್ಟು ಪ್ಯೂರಿಫೈ ಮಾಡಿಕೊಂಡು ಎಷ್ಟು ಹ್ಯಾಪಿಯಾಗಿ ಇರೋದಕ್ಕೆ ಟ್ರೈ ಮಾಡಬೇಕು ಅಷ್ಟು ಟ್ರೈ ಮಾಡ್ತಾ ಅಷ್ಟು ಹ್ಯಾಪಿಯಾಗಿ ಇದ್ವಿ, ಅಷ್ಟು ಖುಷಿಯಾಗಿ ಇದ್ವಿ. ಆ್ಯಂಡ್ ಫುಡ್ಡಲ್ಲೂ ಅಷ್ಟೇ, ನಾನು ಏನೇನಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅಶ್ವಿನಿ ಮಾಲ್ಟ್, ನಿಮಗೆಲ್ಲ ಗೊತ್ತು ನನ್ನ ಫ್ರೆಂಡ್ ಅವ್ರದ್ದು ಅಶ್ವಿನಿ ಮಾಲ್ಟ್ ಇದು ಮಾಡ್ತಾರೆ. ಸೊ ಅದಂತೂ you must and should ಆಯಿತಾ, ಅದನ್ನು ನೀವು ಕಂಪಲ್ಸರಿ ಟ್ರೈ ಮಾಡೇ ಮಾಡಿ. ಏಕೆಂತಂದರೆ ತುಂಬಾ ಅದರಲ್ಲಿ ಏನು ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಳುಗಳು ಎಲ್ಲ ಯೂಸ್ ಮಾಡಿರೋದ್ರಿಂದ ಕಂಪ್ಲೀಟಾಗಿ ಒಂದಷ್ಟು ಪ್ರೋಟೀನ್ಸು, ನ್ಯೂಟ್ರಿಯನ್ಸ್ ನ್ಯೂಟ್ರಿಯನ್ಸು ಎಲ್ಲವೂ ಅದರಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅದನ್ನು ಬೆಳಗ್ಗೆ ಹೊತ್ತು ಆ್ಯಡ್ ಮಾಡ್ಕೊಂಡ್ವಿ. ಅದ್ರ ಜೊತೆ ಫ್ರೂಟ್ ಜ್ಯೂಸು, ಆಮೇಲೆ ಒಂದಷ್ಟು ಸೀಡ್ಸ್ಗಳು. ಸೊ ಈ ಫುಡ್ಡಿನ ಮೆನು ಏನಿದೆ ಅದನ್ನು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನನಗೆ ಮೇಯ್ನ್ ಇಲ್ಲಿ ಏನಪ್ಪ ಅಂತ ಅಂದರೆ ಟೆನ್ಷನ್, ಒತ್ತಡ, ಎಲ್ಲದಕ್ಕೂ ತುಂಬಾನೇ ಅಯ್ಯೋ ಹಿಂಗಾಗೋಗ್ಬಿಡ್ತು, ಹಂಗಾಗೋಗ್ಬಿಡ್ತು, ಅಯ್ಯೋ ನಾಳೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಅಯ್ಯೋ ಲೈಫಲ್ಲಿ ಅದಿದೆ ಇದಿದೆ, ಈ ಟೆನ್ಷನ್ ಇಟ್ಕೋಬೇಡಿ. ಆಮೇಲೆ ಮಕ್ಕಳೇ ಆಗ್ತಾ ಇಲ್ಲ ಅನ್ನೋ ಟೆನ್ಷನ್ನು ಖಂಡಿತ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾವಾಗ್ಲೂ ಅಷ್ಟೇ, ನೀವು ಎಷ್ಟು ಖುಷಿಯಾಗಿ ಇರ್ತೀರಾ, ಎಷ್ಟು ಹ್ಯಾಪಿಯಾಗಿ ಇರ್ತೀರಾ, ಅಷ್ಟು ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹೆಲ್ತ್ ಚೆನ್ನಾಗಿದ್ದಾಗ ಆಬ್ವಿಯಸ್ಲಿ ನಿಮಗೆ ಬೇಕಾಗಿರುವಂಥವು ಕೂಡ ಖಂಡಿತ ಸಿಗ್ತಾ ಹೋಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಕಷ್ಟಪಟ್ಟು ಕೆಲಸ ಮಾಡೋರು, ಸಂಜೆ ಆದ್ಮೇಲೆ ಮನೆಗೆ ಬಂದು ಆರಾಮಾಗಿ ಎಲ್ಲರೂ ಕೂತ್ಕೊಂಡು ಕಾಫಿ ಗೀಫಿ ಕುಡಿತಾ ತಿಂತಾ ಮಾತಾಡ್ತಾ ಊಟ ಮಾಡ್ಕೊಂಡು ಬೇಗ ಮಲ್ಕೊಳ್ಳೋರು, ಮತ್ತೆ ಬೆಳಗ್ಗೆ ಬೇಗ ಏಳೋರು. ಅವ್ರ ಲೈಫ್ ರೊಟೀನೇ ಒಂಥರ ನೀವೇ ನೋಡ್ಬೋದು. ಆಗಿನ ಕಾಲದಲ್ಲೆಲ್ಲ ಐದು ಜನ ಆರು ಜನ ಒಬ್ಬೊಬ್ಬರಿಗೆ ಮಕ್ಕಳು. ಬಟ್ ಈಗಿನ ಕಾಲದಲ್ಲಿ ಮಗು ಆಗ್ತಾ ಇಲ್ಲ. ಗಲ್ ಗಲ್ಲಿಗೊಂದು I V F ಸೆಂಟ್ರ್ಗಳಂತೆ, ಮತ್ತೆ ಬಾಡಿಗೆ ತಾಯಂದ್ರಂತೆ, ಮಕ್ಕಳೇ ಆಗಲ್ಲ ಅನ್ನೋ ಒಂದು ಥಾಟ್ ಅಂತೆ, ಇವೆಲ್ಲವೂ ಬಂದ್ಬಿಟ್ಟಿದೆ. ಸೊ ನೀವು ಯಾವಾಗ್ಲೂ ವರ್ಕ್ ಅನ್ನೋದೇನಿರುತ್ತೆ ಅದು ಹೊರಗಡೆ ವರ್ಕ್ ಯಾವಾಗಲೂ ಇದ್ದೇ ಇರುತ್ತೆ. ನಿಮ್ಮ ಲೈಫಿಗೆ ಮೇಯ್ನ್ ಬೇಕಾಗಿರೋದೇನು, ನಿಮ್ಮ ಖುಷಿಗೆ ಬೇಕಾಗಿರೋದೇನು, ಸೊ ಅದಕ್ಕೆ ಇಂಪಾರ್ಟೆಂಟನ್ನು ಕೊಡಿ. ಖಂಡಿತವಾಗ್ಲೂ irregular periods ಇದ್ದವ್ರಿಗೂ ಕೂಡ ಖಂಡಿತ ಖಂಡಿತ ಮಕ್ಕಳು ಆಗೇ ಆಗ್ತಾರೆ. ಅದಕ್ಕೆ ಉದಾಹರಣೆ ನಾನೇನೆ. ಯಾವುದೇ ಮೆಡಿಸಿನ್ ತಗೊಂಡಿಲ್ಲ, ಯಾವುದೇ ಹಾಸ್ಪಿಟಲಿಗೆ ಹೋಗಿಲ್ಲ. ನನ್ನ ಲೈಫಲ್ಲಿ ಒಂದಷ್ಟು ಹೆಲ್ತಿ ಅಂತ ಅನ್ನೋದನ್ನ ಆ್ಯಡ್ ಮಾಡಿಕೊಂಡ ಮೇಲೆ ಇವತ್ತು ನನ್ನ ಮನೆಯಲ್ಲಿ ಮಗಳು ಮಗ ಇಬ್ಬರೂ ಇದ್ದಾರೆ. ಸೊ ದೇವರ ಆಶೀರ್ವಾದ ಮುಖ್ಯವಾಗಿ. ನಾವು ಯಾವಾಗ್ಲೂ ಏನೇ ಮಾಡಬೇಕು ಅಂತ ಅಂದ್ರೂ ದೇವರ ಆಶೀರ್ವಾದ ಇರಬೇಕು. ಅವ್ರ ಹತ್ರ ನಾವು ಪರಿಶುದ್ಧವಾಗಿ ಬೇಡಿಕೆನ ಇಟ್ಟು ಪ್ರೀತಿಯಿಂದ ನಾವು ಅವರನ್ನ ನಮ್ಮ ಫ್ರೆಂಡ್ ಜೊತೆ ಹೇಗೆ ಟ್ರೀಟ್ ಮಾಡ್ತೀವಿ, ನಮ್ಮ ತಂದೆ ತಾಯಿನ ಹೇಗೆ ಟ್ರೀಟ್ ಮಾಡ್ತೀವಿ, ಆ ರೀತಿ ಒಂದು ಬಾಂಡಿಂಗ್ನ ಬೆಳೆಸ್ಕೊಂಡಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲವೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಎಷ್ಟರ ಮಟ್ಟಿಗೆ ಈ ವಿ ಏನು ಮಾತುಗಳು ನಿಮ್ಗೆ ಅರ್ಥ ಆಯಿತೋ ಬಿಡ್ತೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಅಪ್ಕಮಿಂಗ್ ಇನ್ನೂ ಒಂದಷ್ಟು ಮಾತಾಡೋದಿದೆ. ಒಂದೇ ವಿಡಿಯೋದಲ್ಲಾದರೆ ತುಂಬ ಲೆಂತ್ ಆಗೋಗ್ಬಿಡುತ್ತೆ, ನಿಮಗೂ ಕೇಳಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ಬೋದು. ಸೊ ನಾನು ಹೇಳೋ ಪ್ರಕಾರ ಫಸ್ಟು ನಿಮ್ಮ ತಲೆಯಲ್ಲಿ ನನಗೆ ಮಕ್ಕಳಾಗಲ್ಲ ಅಥವಾ ನನಗೆ P C O D problem ಇದೆ, irregular periods ಇದೆ, ನನಗಾಗಲ್ಲ, ಇವೆಲ್ಲವನ್ನೂ ಬಿಟ್ಬಿಡಿ. ಖಂಡಿತ ಆಗುತ್ತೆ. ನಿಮ್ಮ ಲೈಫಲ್ಲಿ ಒಂದಷ್ಟು ಹೆಲ್ತಿ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಯಾವುದೇ ಮೆಡಿಸಿನ್ ಟ್ರೀಟ್ಮೆಂಟ್ ಇಲ್ದಲೇ ಮಕ್ಕಳನ್ನ ಮಾಡ್ಕೊಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ, ಒಳ್ಳೆ ಮಾಹಿತಿನ ಕೊಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you for watching. Love you all. Take care. Bye bye.